ನಿಮ್ಮನ್ನ ಹುಡ್ಕಾತೀನಿ ಅವಾಗಿಂದ.
ಲಕ್ಷ್ಮಿ.
ಲಕ್ಷ್ಮಿ.
ಇಲ್ಲ ಐತೆ ಅವ್ರಿಗೆ.
ಲಾಸ್ಟ್ ಸ್ವಲ್ಪ ಅದು ಎಲ್ಲರಿಗೂ ಅನ್ಸುತ್ತೆ.
ಲಾಸ್ಟ್ ಎಲ್ಲರಿಗೂ
ಅದು ಸ್ಪೆಷಲಿ ಅದು ವ್ಯಾಲ್ಯೂಸ್ನ ಕಳ್ಕೊಂಡಿರ್ತೀವಲ್ಲ, ಇನ್ನು ಜಾಸ್ತಿ ಫೀಲ್ ಅನ್ಸುತ್ತೆ. ಇಂದ ಬರೀ ಫಿಲ್ಮ್ ನೋಡು.
ಧಾರವಾಡ ಇವತ್ತು ಬಂದ್ವಿ, ಒಂದು ನಿನ್ನೆ ಬಂದಾನ. ಚಲೋ ಫಿಲ್ಮ್.
ಎಲ್ಲ ಯೂತ್ಸಿಗೆ ಬೆಸ್ಟ್ ಮೂವಿ ಆ್ಯಕ್ಚುಲಿ. ಅದು ವ್ಯಾಲ್ಯೂಸ್ ಗೊತ್ತಾಗುತ್ತೆ. ಆ ರೆಸ್ಪೆಕ್ಟ್ ಇದ್ದಾಗ ಹೆಂಗೆ, ಇರ್ಲಾರ್ದಾಗ ಹೆಂಗೆ, ಅದು ಸುಮ್ಮನೆ ಎಲ್ಲರಿಗೂ ನೋಡಿದವ್ರಿಗೆ ಅರ್ಥ ಆಗಲ್ಲ. ಕನೆಕ್ಷನ್ ಅರ್ಥ ಆಗ್ತದೆ. ಅದು ಗ್ಯಾಪ್ ಏನು ಮಿಸ್ ಆಗುತ್ತಲ್ಲ, ಅದು ಅವ್ನು ಒಂದು ತಿಂಗಳು ಕಳ್ಕೊಂಡಾನ, ಅದು ಎಲ್ಲ ಒಂಥರ nice movie. Actually nice movie, super. ನೋಡಲೇಬೇಕು ಈಗಿನ ಯೂತ್ಸ್. ಯಾಕಂದರೆ ಪೇರೆಂಟ್ಸನ್ನ ಯಾವ ರೀತಿ ನಾವು ರೆಸ್ಪೆಕ್ಟ್ ಮಾಡ್ತೀವಿ, ಯಾವ ರೀತಿ ಅವ್ರ ಜೊತೆ ಇರ್ತೀವಿ. ಸೊ ಒಂದೇನಂದರೆ, ಇದ್ದಾಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ, ಕಳ್ಕೊಂಡಾಗ ಅದನ್ನ ನಾವು ಎಷ್ಟು ಬೇಕಂತ ಹಂಬಲ್ಸಿದ್ರು ಕೂಡ ಅದು ಸಿಗೋದಿಲ್ಲ. ಸೊ ಆ ಒಂದನ್ನು ಅದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಲಾಸ್ಟ್ ಸೀನ್ ನನಗಂತೂ ನೋಡ್ಲಿಕ್ಕೆ ಆಗಲಿಲ್ಲ, ನಾನು ಎದ್ದು ಬಂದೆ. ಬಟ್ ಆ್ಯಕ್ಚುಲಿ ಯೂತ್ಸಿಗೆ ಎಲ್ಲಾದ್ರಾಗೂ ಫೈಟ್ ಇರುತ್ತೆ, ಸಾಂಗ್ಸ್ ಇರುತ್ತೆ, ರೊಮ್ಯಾಂಟಿಕ್ ಇರುತ್ತೆ. ಬಟ್ ಕೆಲವೊಂದನ್ನು ಹಾರ್ಟ್ ಟಚ್ ಮಾಡುವಂಥ ಸೀನ್ಸ್ ಏನಿರ್ತಾವಲ್ಲ, ಅವಾಗ ಮಾತ್ರ ಜನರಿಗೆ ಅದರಿಂದ ಮಾರಲ್ ವ್ಯಾಲ್ಯೂಸ್ ಗೊತ್ತಾಗುತ್ತೆ. ಅದು ಈ ಫಿಲ್ಮ್ ಒಳಗೆ ತೋರಿಸಿದ್ದಾರೆ. ಸೊ ಎಲ್ಲ ಮಕ್ಕಳು ಅಪ್ಪನ ಅಪ್ಪ ಬೈತಾರೆ, ಅಪ್ಪ ಹಂಗೆ ಮಾಡ್ತಾರೆ, ಅಪ್ಪ ಇದು ನಮಗೆ ಲೈಕ್ ಮಾಡಲ್ಲ, ಬರೀ ಯಾವಾಗ ನೋಡಿದ್ರು. ಬಟ್ ಅಪ್ಪನ ಹಿಂದೆ ಪಡ್ತಿರುವಂಥ ಶ್ರಮ ಏನಿದೆ ಅಲ್ಲ, ಅವ್ರು ತಮ್ಮ ಮಕ್ಕಳಿದಾಗಲಿ ಅನ್ನೋ ಒಂದು ಪ್ರೀತಿ ಏನಿದೆ ಅಲ್ಲ, ಅದನ್ನು ಚಂದ ತೋರಿಸ್ತಾರೆ. ಅದು ಈ ಫಿಲ್ಮ್ ಒಳಗೆ like. So everyone should watch the movie. Super.
Thank you.
Thank you.
ಎಲ್ಲೋ ಎಲ್ಲೋ ಜೋಗಪ್ಪ ಅರಮನೆ ಈಗಿನ ಯೂತ್ಸ್ ನೋಡಬೇಕು ಅಂತ ಹೇಳ್ತೀವಿ. ಸೊ ಇದ್ದಾಗ ಇದ್ದವ್ರಿಗೆ ಅದ್ರ ವ್ಯಾಲ್ಯೂಸು ಗೊತ್ತಿರಲ್ಲ ನಮಗೆ. ನಾವು ಪ್ರತಿಯೊಂದಕ್ಕೂ ಅಪ್ಪನ ಆಕ್ಷೇಪಣೆ ಮಾಡ್ತಾ ಮಾಡ್ತಾ ಹೋಗ್ತೀವಿ. ಪ್ರತಿಯೊಂದು ಅವ್ರ ಒಪಿನಿಯನ್ಸನ್ನ ವಿರುದ್ಧ ಹೋಗ್ತೀವಿ. ಅವ್ರು ಮಾಡಿದ್ದೆಲ್ಲವೂ ಏನೋ ಒಂದು ಅರ್ಥ ಮಾಡ್ಕೊಳ್ಳೋಂಗಿಲ್ಲ. ಬರೀ ತಾಯಿ ಪ್ರೀತಿ, ತಾಯಿದು ಎಮೋಷನ್ಸು, ತಾಯಿ ದುಃಖ, ತಾಯಿ ಕಷ್ಟಪಟ್ಟದ್ದು ಗೊತ್ತಾಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ತಂದೆ ನಾವು ಇದನ್ನೇ ಮಾಡಲ್ಲ, ಇಗ್ನೋರ್ ಮಾಡ್ತಾ ಮಾಡ್ತಾ ಹೋಗ್ತೀವಿ. ಸೊ ಈ ಮೂವಿ ನೋಡಿದ ತಕ್ಷಣ I am blessed. Actually ಬಹಳ ಪುಣ್ಯ ಮಾಡೀನಿ. My father is with me, ನಮ್ಮ ತಂದೆ ನಮ್ಮ ಜೊತೆ, and he is very with good health. ದಿನ ನನಗೆ ಹೆಲ್ಪ್ ಮಾಡ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಆದರೂ ಒಂದೊಂದು ಸತಿ ನಾನು ಏನೋ ಅವ್ರಿಗೆ ಯಾವುದೋ ಒಂದು ವಿಷಯಕ್ಕೆ, "ಏನಪ್ಪ ಹೋಗಿ ಏನು ಮಾಡ್ತೀರಿ ಬಿಡ್ರಿ, ನೀವೇನು ನಮಗೆ ಫ್ಯೂಚರ್ ಕೊಟ್ರಿ ಅಂತ, ದೊಡ್ಡ ಸೆಕ್ಯೂರ್ ಫ್ಯೂಚರ್ ಕೊಡಲಿಲ್ಲ" ಅಂತ ಬೈತೀನಿ. ಬಟ್ ಇವತ್ತು ನಾವು I am realising today, actually I should be thankful to my father. He has done a lot of thing for me. So ನಾವು ನಿಜವಾಗ್ಲೂ ಇದ್ದಿರುವಾಗ ತಂದೆನ ಪ್ರೀತಿನ ಉಳ್ಸ್ಕೊಂಡು ಹೋಗ್ರಿ, ಅವ್ರನ್ನ ನೋಡ್ಕೋರಿ. ಸೊ ಇದು ಒಂದು ಮೆಸೇಜ್ ಈ ಫಿಲಮಿಂದ. It's really wonderful movie.
ಇದ್ದಾಗ
ಇದ್ದಾಗ ನಾವು ಕಾಪಾಡ್ಕೊಳ್ರಿ. So it's wonderful. Thank you, thank you so much.